ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my channel. ನಾನು ಹೇಮ ಮಾತಾಡ್ತಿರೋದು. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ಫ್ರೆಂಡ್ಸ್, ನಾನಿವತ್ತು ಸಿಂಪಲ್ ರೆಸಿಪಿ ಜೊತೆ ಬಂದಿದ್ದೀನಿ. ಸಿಂಪಲ್ ರೆಸಿಪಿ ಅಂದರೆ ಫ್ರೆಂಡ್ಸ್, ನಮಗೆ ನೈಟ್ ಏನಾದರೂ ರೈಸು ಉಳಿದ್ರೆ ಅದನ್ನು ಏನು ಮಾಡಬೇಕು, ಮತ್ತು ನಾವು ಅವಲಕ್ಕಿ ಉಪ್ಪಿಟ್ಟನ್ನ ಮಾಡಬೇಕಾದ್ರೆ ಅದ್ರ ಜೊತೆನೇ ಇನ್ನೊಂದು ವಸ್ತುನ ಸೇರಿಸಿ ಯಾವ ರೀತಿ ಮಾಡೋದು ಅಂತ ನಾನು ನಿಮಗೆ ತೋರ್ಸೋಕ್ಕೆ ಬಂದಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವಾಗ ನಾನು ಒಂದು ತವೆನ ಇಟ್ಟಿದ್ದೀನಿ ಒಗ್ಗರಣೆಗೆ. ಫ್ರೆಂಡ್ಸ್, ಇದೇ ಯಾರಾದರೂ ಫಸ್ಟು ನನ್ನ ವೀಡಿಯೋನ ನೋಡ್ತಾಯಿದ್ರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. ಫ್ರೆಂಡ್ಸ್, ಇದು 2300 ಬಾಣಲಿ ಇದು ನಾನು ಅವಾಗೇ ತಗೊಂಡಿದ್ದೆ. 2-3 ಇಯರ್ಸ್ ಆಗೋಯ್ತು. ನಾನು ಫಸ್ಟ್ ಕಂಪ್ನೀಲಿ ಕೆಲಸ ಮಾಡುವಾಗ ಅಮೆಜಾನ್ನಲ್ಲಿ ಬುಕ್ ಮಾಡ್ತಾಳೆ ನೋಡಿ ಫ್ರೆಂಡ್ಸ್. ಸಾಸಿವೆ, ಜೀರಿಗೆ, ಉದ್ದಿನಬೇಳೆ, ಕಡಲೆಬೇಳೆ. ಅದಾದಮೇಲೆ ಫ್ರೆಂಡ್ಸ್, ಕಡಲೆ ಬೀಜ ಸ್ವಲ್ಪನೇ ಆಯಿತು, ಐತೇನೋ ಅಂತ ನಾನು ರೇಷನ್ ತರುವಾಗ ತರಲಿಲ್ಲ. ನೋಡಿದ್ರೆ ಇವಾಗಿಲ್ಲ ನೋಡಿ. ಈರುಳ್ಳಿ, ಮೆಣಸಿನ್ಕಾಯಿ ನಾನು ಒಟ್ಟಿಗೆ ಹಾಕ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಶುಕ್ರವಾರ, ಲವರ್ಸ್ ಡೇ. ಎಲ್ರಿಗೂ ಪ್ರೇಮಿಗಳ ಹಬ್ಬದ ದಿನಾಚರಣೆಯ ಶುಭಾಶಯಗಳು ಫ್ರೆಂಡ್ಸ್. ನೋಡಿ, ಈಗ ಈರುಳ್ಳಿ ಹಾಕಿದ್ದೀನಿ. ಅದಾದಮೇಲೆ ನಾನು ಹಿಂದ್ಗಡೆನೆ ಟೊಮೊಟೊನ ಹಾಕ್ತೀನಿ. ನಾನು ಫ್ರೆಂಡ್ಸ್ ನಿನ್ನೆ ರೆಸಿಪಿ ಹಾಕಿದ್ದೀನಿ, ತರಕಾರಿ ಉಪ್ಪಿಟ್ಟು ಮಾಡಿದ್ದೆ. ಅದಕ್ಕೆ ಇವತ್ತು ಸ್ವಲ್ಪ ರೈಸ್ ಉಳಿದಿತ್ತಲ್ಲ, ಅದೇಕೆ ವೇಸ್ಟ್ ಆಗಬೇಕು ಅಂತ ನೋಡಿ ಅವಲಕ್ಕಿ ಜೊತೆ ಹಾಕ್ತಾಯಿದ್ದೀನಿ. ಅವಲಕ್ಕಿ ರಾತ್ರಿ ಏನಾರ ರೈಸ್ ಉಳಿದ್ರೆ ನೀವು ಇದೇ ಥರ ಮಾಡಿ, ಏನಾಗಲ್ಲ. ಅನ್ನ ಏನು ವೇಸ್ಟ್ ಮಾಡಬೇಡಿ. ಹೆಂಗೂ ಮಾಮೂಲಿ ಅನ್ನನೂ ವೈಟ್ ಚಿತ್ರಾನ್ನ ಥರನೇ ಮಾಡಬೇಕು ನಾವು. ನಾನು ಲೆಮೆನ್ನು ಬಿಡ್ತೀನಿ ಒಂಚೂರು, ಆದರೆ ಇದು ಹಾಕಿದ್ದೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಇದೇ ಫಸ್ಟ್ ಯಾರಾದರೂ ನನ್ನ ವೀಡಿಯೋನ ನೋಡ್ತಾಯಿದ್ರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. ನಂದು ಫ್ರೆಂಡ್ಸ್ ಇನ್ನೂ ಪೂಜೆ ಆಗಲಿಲ್ಲ, ಸ್ನಾನ ಎಲ್ಲ ಆಗಿದೆ, ಮನೆ ಕ್ಲೀನಿಂಗ್ ಆಯಿತು. ದೇವ್ರ ಪಾತ್ರೆ ಒಂದು ವಾಶ್ ಮಾಡಬೇಕು. ನೈಟ್ ಬಂದು ಮಲ್ಕೊಬಿಟ್ಟೆ. ಹೋಗಿ ಮಾವಿಂದ ಎಲೆ ಕಿತ್ಕೊಬರ್ಬೇಕು ಫ್ರೆಂಡ್ಸ್, ಯಾಕಂದರೆ ವೀಳ್ಯದೆಲೆ ಬೇಗ ಬಾಡಿ ಹೋಗ್ತಾಯಿದೆ ಕಳಿಸ್ತಾನೆ. ಅದಕ್ಕೋಸ್ಕರ ಇವಾಗ ಇನ್ನು ನಮ್ಮ ಮಗಳು ಮೀಟಿಂಗಲ್ಲಿ ಐತಲ್ಲ, ಅವಳು ಮೀಟಿಂಗ್ ಮುಗಿಸಿ ಬರೋದ್ರೊಳಗೆ ನಾಷ್ಟ ರೆಡಿ ಆಗಬೇಕಲ್ಲ, ಅದಕ್ಕೋಸ್ಕರ ನಾನು ಫ್ರೆಂಡ್ಸ್ ಫಸ್ಟೇನ ನಾಷ್ಟ ಮಾಡ್ತಾಯಿದ್ದೀನಿ. ಪೂಜೆ ಏನು 10 ನಿಮಿಷ ಲೇಟಾಗಿ ಮಾಡಿದ್ರೆ ಏನು ತೊಂದರೆ ಇಲ್ವಲ್ಲ, ಫಸ್ಟ್ ನಾಷ್ಟ ಕೊಡಬೇಕಲ್ಲ. ಅದಕ್ಕೆ ಅವಳಿಗೆ 10 ಗಂಟೆಯಿಂದ ಒಂದು 10:30 ಇಲ್ಲ ಒಂದೊಂದು ಸರಿ 11 ಗಂಟೆ ಈ ಥರ ಮೀಟಿಂಗ್ ಸ್ಟಾರ್ಟ್ ಆಗುತ್ತೆ.
ಅವಳ ಮೀಟಿಂಗ್ ಮುಗಿಯೋದ್ರೊಳಗೆ ಫ್ರೆಂಡ್ಸ್ ನಂದು ನಾಷ್ಟನೂ ರೆಡಿ ಆಗುತ್ತೆ. ಅದಕ್ಕೆ ಅವಳಿಗೆ ನಾಷ್ಟ ಕೊಟ್ಬಿಟ್ಟು ನಾನು ಆಮೇಲೆ ನಿಧಾನಕ್ಕೆ ಪೂಜೆ ಎಲ್ಲ ಮಾಡ್ಕೊತೀನಿ. ಬಟ್ಟೆ ಬೆಳಗ್ಗೆನೇ ವಾಶ್ ಮಾಡಿ ಹಾಕಿದ್ದೀನಿ. ಒಂದು ಎರಡೇ ಎರಡು ಪಾತ್ರೆ ಐತೆ, ಅದು ವಾಶ್ ಮಾಡಬೇಕು. ಏನು ಮಾಡೋದು ಫ್ರೆಂಡ್ಸ್, ಕೆಲ್ಸಕ್ಕೆ ಹೋಗೋರು ನಾವು ಎಲ್ಲನೂ ನೋಡಬೇಕಲ್ಲ. ನೋಡಿ ಫ್ರೆಂಡ್ಸ್, ಇವಾಗ ಇದು ಪೂರ್ತಿ ಬೆಂದಿದೆ. ಬನ್ನಿ, ನಾನು ಫಸ್ಟ್ ಏನು ಹಾಕ್ತೀನಿ ಅಂತ ನಿಮಗೆ ತೋರಿಸ್ತೀನಿ ಫ್ರೆಂಡ್ಸ್. ನೋಡಿ, ಇದು ರಾತ್ರಿದಿಷ್ಟು ರೈಸ್ ಮಿಕ್ಕಿತ್ತು, ಫಸ್ಟ್ ಅದನ್ನು ಹಾಕೋಣ. ರೈಸು ಅದೇನಕ್ಕೆ ವೇಸ್ಟ್ ಮಾಡಬೇಕು? ರಾತ್ರಿ ನಾನು ಫ್ರೆಂಡ್ಸ್ ಅಲ್ಲೇ ಊಟ ತಗೊಂಡೋಗ್ತೀನಿ. ಇವೇಕೋ ರಾತ್ರಿ ನಾನು ಅಲ್ಲೇನು ಊಟ ಮಾಡಲಿಲ್ಲ, ಬಂದು ಇಲ್ಲೇ ಊಟ ಮಾಡಿದೆ. ಈಗ ಫ್ರೆಂಡ್ಸ್ ಇದು ನಾನು ರೈಸ್ ಇತ್ತು ಹಾಕಿದ್ದೀನಿ. ಅದು ಒಂದೊಂದು ಹುಡಿ ಮಾಡಿಲ್ವಲ್ಲ, ಅದು ಇದರಲ್ಲೇ ಮಾಡ್ಕೊಬೋದು ಈಸಿಯಾಗಿ, ಏನು ತೊಂದರೆ ಇಲ್ಲ. ಸ್ಟವ್ನ ಸ್ವಲ್ಪ, ಯಾಕೆಂದರೆ ಅನ್ನ ಸ್ವಲ್ಪ ಬಿಸಿ ಆದರೆ ಅವಲಕ್ಕಿ ಹಾಕೋಕ್ಕೆ ಸರಿ ಹೋಗುತ್ತಲ್ಲ. ಜಾಸ್ತಿ ಉರಿ ಮಾಡ್ಕೋಬೇಡಿ, ಜಾಸ್ತಿ ಉರಿ ಮಾಡ್ಕೊಂಡ್ರೆ ಏನಾಗುತ್ತೆ, ಅದು ಒತ್ತಿ ಹೋದಂಗೆ ಆಗುತ್ತೆ. ಇವಾಗ ಫ್ರೆಂಡ್ಸ್ ನೋಡಿ, ನಾನು ಅವಲಕ್ಕಿ ನೆನೆಸಿಟ್ಟಿದ್ದೆ, ಈಗ ಅವಲಕ್ಕಿನೂ ಹಾಕ್ತಾಯಿದ್ದೀನಿ. ಬನ್ನಿ. ನೆನ್ನೆ ದಿನ ಸ್ವಲ್ಪ ಉಪ್ಪಿಟ್ಟು ನನ್ನ ಮಗಳು ಸಂಜೆ ತಿಂದಿಲ್ಲ, ಅವಳು ಸಂಜೆ ಮುದ್ದೆ ಮಾಡ್ಕೊಂಡು ಊಟ ಮಾಡವಳೆ. ಈಗ ಅದು ವೇಸ್ಟು ಫ್ರೆಂಡ್ಸ್. ನಾನೇನು ಫ್ರಿಜ್ಗೆ ಇಡಲಿಲ್ಲ, ನಾವು ಏನು ಫ್ರಿಜ್ಜಲ್ಲಿ ಇಟ್ಟು ಇಡೋ ತಿಂಡಿನ ನಾನು ಯೂಸ್ ಮಾಡಲ್ಲ ಫ್ರೆಂಡ್ಸ್, ತಿನ್ನಲ್ಲ. ಆವಾಗಿಂದನೂ ಅಷ್ಟೇ, ತರಕಾರಿ ಏನಾದರೂ ಫ್ರೂಟು ಅದು ಇದು ಸಾಸ್ ಏನಾದರೂ ಇದ್ದರೆ ಮಾತ್ರನೇ ನಾನು ಫ್ರಿಜ್ಜಿಗಿಡೋದು, ಇನ್ಯಾವುದನ್ನು ನಾನು ಫ್ರಿಜ್ಜಿಗಿಡಲ್ಲ. ನೋಡಿ ಫ್ರೆಂಡ್ಸ್, ಇವಾಗ ಸ್ವಲ್ಪ ಸ್ಟವ್ನ ಜಾಸ್ತಿ ಮಾಡ್ಕೊಳ್ಳೋಣ, ಕಮ್ಮಿ ಮಾಡಿದ್ದೆ ಆವಾಗಲೇ. ಎಣ್ಣೆನೂ ಅಷ್ಟೇ ಫ್ರೆಂಡ್ಸ್, ಒಂದು ಮೀಡಿಯಮಲ್ಲೇ ಹಾಕಬೇಕು ನಾವು, ಜಾಸ್ತಿ ಎಣ್ಣೆ ಹಾಕಬಾರ್ದು. ಎಣ್ಣೆ ಜಾಸ್ತಿ ಆದರೆ ಏನು ಗೊತ್ತಾ ಫ್ರೆಂಡ್ಸ್, ಕೈಗೆಲ್ಲ ಅಂಟುತ್ತೆ ಒಂಥರ, ತಿನ್ನೋಕ್ಕೆ ಒಂಥರ ಇದಾಗುತ್ತೆ. ನೋಡಿ, ನಾನು ಯಾವಾಗಾದರೂ ಒಂದೊಂದು ಸರಿ ನಾನು ಜಾಸ್ತಿ ಹಾಕಿರ್ತೀನಿ, ಏನು ಒಂದೇ ಸಮ ಕರೆಕ್ಟಾಗಿ ಹಾಕ್ತೀನಿ ಅಂತ ನಾನು ಹೇಳಲ್ಲ. ಅದು ಎಲ್ಲರೂ ಲೇಡೀಸ್ ಅಡುಗೆ ಮಾಡಬೇಕಾದ್ರೆ ಹಾಗೆ ಆಗುತ್ತಲ್ಲ ಫ್ರೆಂಡ್ಸ್. ನಾವು ಯಾವತ್ತೂ ಏನು ಟೇಸ್ಟೇ ಯಾವಾಗಲೂ ಒಂದೇ ಥರ ಟೇಸ್ಟಾಗಿ ಮತ್ತು ಏನು ಅಡುಗೆಯಲ್ಲಿ ತಪ್ಪು ಮಾಡದೆ ಯಾರೂ ಮಾಡೋಕ್ಕಾಗಲ್ಲ ಫ್ರೆಂಡ್ಸ್. ಹೇಳ್ಕೊಬೋದು ಅಷ್ಟೇ, ನಾನು ಏನೂ ಮಾಡಲ್ಲ ಅಂತ. ಫ್ರೆಂಡ್ಸ್, ಇವತ್ತು ಲವರ್ಸ್ ಡೇ, ಎಲ್ಲರ ಜೀವನದಲ್ಲೂ ಒಂದೊಂದು ಲವ್ ಕೇಸ್ ನಡೆದಿರುತ್ತೆ. ಎಲ್ಲ ಯಾರ ಜೀವನದಲ್ಲೂ ಲವ್ ಇಲ್ಲ ಅನ್ನೋ ಹಾಗಿಲ್ಲ. ಒಂದು ನಿಮಿಷ ಫ್ರೆಂಡ್ಸ್, ಉಪ್ಪು ನೋಡೋಣ. ಹಂಗಾಗಿ ಫ್ರೆಂಡ್ಸ್, ಯಾರ್ಯಾರು ಈಗ ಲವ್ ಮಾಡ್ತಾಯಿದ್ದೀರಾ ಅವ್ರ ಲವ್ ಎಲ್ಲ ಸಕ್ಸಸ್ ಆಗಲಿ. ಲವ್ ಮಾಡಿ ಮದುವೆ ಆಗಿರೋರ ಜೀವನ ಚೆನ್ನಾಗಿರಲಿ, ಸಂತೋಷವಾಗಿ ಸುಖವಾಗಿ ಬಾಳಲಿ ಅಂತ ನನ್ನ ಕಡೆಯಿಂದ ಹಾರೈಸ್ತೀನಿ ಫ್ರೆಂಡ್ಸ್. ಯಾಕೆ ಗೊತ್ತಾ, ಲವ್ವು ಎಲ್ಲರ ಜೀವನದಲ್ಲೂ ಇದ್ದೇ ಇರುತ್ತೆ. ನೋಡಿ ಫ್ರೆಂಡ್ಸ್, ಇವಾಗ ಕಾಯಿ ಹಾಕ್ತಾಯಿದ್ದೀನಿ. ಒಂದು ಸ್ಕೂಲ್ ಡೇಸಲ್ಲಿ ಆಗಿರ್ಬೋದು, ಕಾಲೇಜ್ ಡೇಸಲ್ಲಿ ಆಗಿರ್ಬೋದು ಫ್ರೆಂಡ್ಸ್. ಆದರೆ ಎಲ್ಲರೂ ಲವ್ ಮಾಡಿದ್ರೇ ಯಾರೂ ಮದುವೆ ಆಗಿರಲ್ಲ. ಅದು ಎಲ್ಲೋ 100ಕ್ಕೆ 50% ಇರ್ತಾರೆ. ಅದರಲ್ಲಿ ಸ್ವಲ್ಪ ಜನ ಮನೆಯವರು ಒಪ್ಪಲ್ಲ, ಅವರು ಖುಷಿಯಾಗಿರ್ತಾರೆ ಮನೆಯವರೆಲ್ಲ ಒಪ್ಪಿ ಅವ್ರ ಲವ್ನ ಒಪ್ಕೊಂಡು ಮದುವೆ ಆಗಿದ್ದರು. ಹಂಗಂತ ಏನು ಅದೇ ನೆನಪಲ್ಲಿ ಯಾರೂ ಜೀವನ ಮಾಡೋಕ್ಕಾಗಲ್ಲ ಫ್ರೆಂಡ್ಸ್. ಯಾಕೆಂದರೆ ಇದು ಜೀವನ. ಯಾರ್ಯಾರಿಗೆ ಲವ್ ಮಾಡಿರೋರಿಗೆ ಎಲ್ರಿಗೂ ಲವ್ ಸಕ್ಸಸ್ ಆಗಲಿ ನನ್ನ ಕಡೆಯಿಂದ ಹಾರೈಸ್ತೀನಿ. ಲವ್ ಮಾಡಿ ಮದುವೆ ಆಗಿರೋರಲ್ಲಿ ಜೀವನವೂ ಚೆನ್ನಾಗಿರಲಿ. ಏನು ಮಾಡೋಕ್ಕಾಗಲ್ಲ ಫ್ರೆಂಡ್ಸ್, ಎಲ್ಲರ ಲೈಫಲ್ಲೂ ಒಂದೊಂದು ಲವ್ ಸ್ಟೋರಿ ನಡೆದೇ ಇರುತ್ತೆ. ಯಾರೋ ಬೇಕಿದ್ರೆ ಇಲ್ಲ ಅಂತ ಹೇಳ್ಕೊಬೋದು, ಅದೆಲ್ಲ ಸುಳ್ಳು ಫ್ರೆಂಡ್ಸ್. ಎಲ್ಲ ಒಂದು ಯಾವ ರೀತಿನಾದರೂ ಒಂದು ಇನ್ಸಿಡೆಂಟ್ ನಡೆದೇ ಇರುತ್ತೆ. ಇಲ್ಲ ಲವ್ ಮಾಡಿ ಅಕಸ್ಮಾತು ಹಿಂದೆ ಹಿಂದೆ ಫಾಲೋ ಮಾಡಿರೋದಾಗಿರ್ಬೋದು, ಇಲ್ಲ ಯಾರಾದರೂ ಡೈರೆಕ್ಟಾಗಿ ನಾನು ನಿನ್ನ ಲವ್ ಮಾಡ್ತೀನಿ ಅಂತ ಕೇಳಿರೋದಾಗಿರ್ಬೋದು, ಏನಾದರೂ ಒಂದು ನಡೆದಿರುತ್ತೆ ಫ್ರೆಂಡ್ಸ್. ನಮ್ಮ ಜೀವನದಲ್ಲೂ ನಡೆದೈತೆ, ಎಲ್ಲರ ಜೀವನದಲ್ಲೂ ನಡೆದಿರುತ್ತೆ. ಈ ಪ್ರಪಂಚದಲ್ಲಿ ಯಾರೂ ಅವ್ರು ಲವ್ ಮಾಡ್ದಾರನೇ ಯಾರೂ ಸಹ ಮದುವೆ ಆಗಿರಲ್ಲ ಫ್ರೆಂಡ್ಸ್. ಎಲ್ಲೋ ನೂರಕ್ಕೊಬ್ಬರು. ಲವ್ ಅಂದ್ರೇ ಒಂದು ಲವ್ ಅನ್ನೋ ಪದನೇ ಒಂದು ಕೇಳೋಕ್ಕೆ ಸುಂದರವಾಗೈತೆ. ನೋಡಿ ಫ್ರೆಂಡ್ಸ್, ಈಗ ನಾನು ಒಂದೇ ಒಂದು ಸ್ವಲ್ಪ 0.25% ಲೆಮನ್ನ ಹಿಂಡ್ತಾಯಿದ್ದೀನಿ, ಜಾಸ್ತಿ ಹಿಂಡ್ತಾಯಿಲ್ಲ, ಯಾಕೋ ಇದರಲ್ಲಿ ರಸನೇ ಇಲ್ಲ. ಇರಿ ಇನ್ನೊಂದು ತರ್ತೀನಿ. ನೋಡಿ ಫ್ರೆಂಡ್ಸ್, ಈಗ ನಾನು ಕಾಣಿಸ್ತಾ ಇದೆಯಾ? ಇಷ್ಟೇ ಇಷ್ಟೊಂದು ಸ್ವಲ್ಪ ಎಲ್ಲರ ಜೀವನದಲ್ಲೂ ಫ್ರೆಂಡ್ಸ್. ನೋಡಿ, ಲವ್ ಅಂದ್ರೇ ಒಂಥರ ಕೇಳೋಕ್ಕೆ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಲವ್ ಅಂದ್ರೇನು, 18 ವರ್ಷದ ಹುಡುಗಿ 21 ವರ್ಷದ ಹುಡುಗಂದೇ ಲವ್ ಸ್ಟೋರಿ ಆಗಬೇಕಾಗಿಲ್ಲ. ಒಂದು ತಾಯಿ ಲವ್ ಇರ್ಬೋದು, ಒಂದು ತಂದೆ ತಾಯಿ, ಒಂದು ಅಣ್ಣ ತಂಗಿ, ಎಲ್ಲ ಸಂಬಂಧದಲ್ಲೂ ಲವ್ ಇದೆ ನೋಡಿ. ಅದಕ್ಕೂ ಒಂದು ದಿನನ ಇಟ್ಟಿದ್ದಾರೆ, ಲವರ್ಸ್ ಡೇ, ವ್ಯಾಲೆಂಟೈನ್ಸ್ ಡೇ ಅಂತ. ಹಾಗಾಗಿ ಫ್ರೆಂಡ್ಸ್, ಎಲ್ಲರ ಜೀವನದಲ್ಲಿ ಏನಾದರೂ ಒಂದು ಲವ್ ಸ್ಟೋರಿ ನಡೆದೇ ಇರುತ್ತೆ. ಯಾರ್ಯಾರು ಲವ್ ಮಾಡ್ತಾಯಿದ್ದೀರಿ ಅವ್ರಿಗೆಲ್ಲ ಒಳ್ಳೇದಾಗಲಿ. ನಿಮ್ಮ ಲವ್ ಎಲ್ಲ ಸಕ್ಸಸ್ ಆಗಿ ನಿಮ್ಮ ಮನೆಯವರೆಲ್ಲ ಒಪ್ಕೊಂಡು ನಿಮಗೆ ಮದುವೆ ಮಾಡಲಿ. ಯಾರು ಲವ್ ಮಾಡಿ ಮದುವೆ ಆಗಿದ್ದೀರಾ ಅವರೆಲ್ಲರೂ ಏನು ಜಗಳ ಮಾಡ್ಕೊಳ್ದಂಗೆ ಎಲ್ಲರ ಮುಂದೆ ಸಂತೋಷವಾಗಿ ಸುಖವಾಗಿ ಬಾಳಲಿ ಅಂತ ಹಾರೈಸ್ತೀನಿ ಫ್ರೆಂಡ್ಸ್. ಲವ್ ಮಾಡುವಾಗ ಒಂಥರ, ಮದುವೆ ಆದಾಗ ಒಂಥರ ಎಲ್ಲರ ಜೀವನದಲ್ಲೂ ನಡೆಯುತ್ತೆ. ಆದರೆ ಅದನ್ನು ನಾವೇ ಅಡ್ಜಸ್ಟ್ ಮಾಡ್ಕೊಂಡು ಹೋಗಬೇಕು. ಇವಾಗ ಎಲ್ಲರೂ ಏನಂತಾರೆ ನೋಡಿ, ಲವ್ ಮಾಡುವಾಗ ಯಾವ ಥರ ಲವ್ ಮಾಡಿದ್ರು ಇವಾಗ ಕಚ್ಚಾಡ್ತಾರೆ ಅಂತ ಹೇಳ್ತಾರೆ. ಹಂಗಾಗಿ ಫ್ರೆಂಡ್ಸ್, ಯಾರ್ಯಾರು ಲವ್ ಮಾಡ್ಕೊಂಡು ಮದುವೆ ಆಗಿದ್ದೀರಾ ಯಾರು ದಯವಿಟ್ಟು ಇದು ಮಾಡ್ಕೊಳ್ದಂಗೆ ಚೆನ್ನಾಗಿರಿ. ಇವತ್ತಿರೋ ಜೀವನ ನಾಳೆ ಇರಲ್ಲ. ಆದರೆ ಫ್ರೆಂಡ್ಸ್, ನಂದು ಒಂದು ಲವ್ ಸ್ಟೋರಿ ಇದೆ, ಅದನ್ನು ನಾನೊಂದು ವೀಡಿಯೋ ಮಾಡಿದಾಗ ನಿಮಗೆ ಹೇಳ್ತೀನಿ. ಅದೇನೋ ಫ್ರೆಂಡ್ಸ್, ಮುಚ್ಚು ಮರೆ ಏನೈತೆ, ಎಲ್ಲರ ಜೀವನದಲ್ಲೂ ಏನಾದರೂ ಒಂದು ಆಗಿರುತ್ತೆ ಅಲ್ವಾ. ಹಾಗಾಗಿ ಎಲ್ಲ ಲವರ್ಸ್ಗಳಿಗೂ ನನ್ನ ಕಡೆಯಿಂದ ತುಂಬು ಹೃದಯದ ಧನ್ಯವಾದಗಳು. ನಿಮ್ಮ ಲವ್ನ ಎಷ್ಟು ಚೆನ್ನಾಗಿ ಲವ್ ಮಾಡುವಾಗ ಖುಷಿಯಿಂದ ಮಾಡಿರ್ತೀರೋ, ಕೊನೆ ತನಕನೂ ನಿಮ್ಮ ಹತ್ರ ಹಣ ಇರಲಿ ಇಲ್ಲದೆ ಹೋಗಲಿ, ನಿಮ್ಮ ಜೀವನದಲ್ಲಿ ಯಾರೇ ಬಂದು ಹೋಗಲಿ, ನಿಮ್ಮ ಲವ್ನ ನೀವು ಬಿಟ್ಕೊಡಬೇಡಿ.
ಆವತ್ತು ಯಾವ ರೀತಿ ಲವ್ ಮಾಡಿರ್ತೀರಿ ಅದನ್ನೇ ಮುಂದುವರ್ಸ್ಕೊಂಡೋಗಿ. ಮಧ್ಯೆ ಸಾವಿರಾರು ಜನ ಬರ್ಬೋದು, ಹೋಗ್ಬೋದು, ಮಧ್ಯೆ ಏನು ಬೇಕಾದರೂ ನಿಮಗೆ ಹೇಳ್ಕೊಡ್ಬೋದು. ಆದರೆ ನೀವು ಫಸ್ಟ್ ಡೇ ಯಾವ ಥರ ಅವ್ರನ್ನ ಇಷ್ಟಪಟ್ಟಿರ್ತೀರೋ, ಕೊನೆ ತನಕ ಕಷ್ಟ ಇರಲಿ ಸುಖ ಇರಲಿ ಅದನ್ನೇ ಅನುಸರಿಸ್ಕೊಂಡೋಗಿ. ಆಗ ನಿಮ್ಮ ಜೀವನ ತುಂಬ ಬ್ಯೂಟಿಫುಲ್ ಆಗಿರುತ್ತೆ, ನೋಡೋಕ್ಕೂ ಚೆನ್ನಾಗಿರುತ್ತೆ. ಆವಾಗ ಯಾರೂ ನಿಮ್ಮ ಬಗ್ಗೆ ಮಾತಾಡ್ಕೊಳ್ಳಲ್ಲ, ಅವರೇ ಸುಮ್ಮನಾಗ್ತಾರೆ. ನೀವು ಯಾವುದನ್ನು ನಿಮ್ಮ ಲವ್ ಸ್ಟೋರಿಲಿ ನಿಮ್ಮ ಲವ್ನ ಮದುವೆ ಆದಮೇಲೆ ಆಗಲಿ, ಫಸ್ಟ್ ಲಾಸ್ಟಲ್ಲಾಗಲಿ ಬಿಟ್ಕೊಡದೇ ಇದ್ದಾಗ ಅವ್ರಿಗೆ ಒಂಥರ ಹರ್ಟ್ ಆಗುತ್ತೆ, ಅಯ್ಯೋ ಇವ್ರನ್ನ ನಾವ್ಯಾಕೆ ಅನ್ಬೇಕಪ್ಪ ಅಂತ. ಹಂಗಾಗಿ ಫ್ರೆಂಡ್ಸ್, ಎಲ್ಲ ಲವರ್ಸ್ಗಳಿಗೂ ನನ್ನ ಕಡೆಯಿಂದ ತುಂಬ ಹೃದಯದ ಆರ್ಥಿಕ ಶುಭಾಶಯಗಳು. ನಿಮ್ಮ ಲವ್ ಎಲ್ಲ ಸಕ್ಸಸ್ ಆಗಲಿ, ಲವ್ ಮಾಡಿ ಮದುವೆ ಆಗಿರೋರ್ದು ಎಲ್ಲರೂ ಚೆನ್ನಾಗಿ ಸಂಸಾರ ಮಾಡ್ಕೊಂಡು ಹೋಗಲಿ ಅಂತ ನನ್ನ ಕಡೆಯಿಂದ ಹಾರೈಸ್ತೀನಿ friends. Happy Valentine's Day friends. ನಾನು ನಿಮ್ಮ ಲವ್ ಸ್ಟೋರಿ ಎಲ್ಲ ಹೇಳ್ತಾ ಹೇಳ್ತಾ ನಂದು ಅವಲಕ್ಕಿ ಮತ್ತು ರಾತ್ರಿ ಉಳಿದಿರೋ ರೈಸು ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಫ್ರೆಂಡ್ಸ್. ಇದು ನಾನು ರಾತ್ರಿ ರೈಸು ಉಳಿದಿದ್ರೆ ಒಂದೊಂದ್ಸಲ ನಾನು ಬರೀ ಚಿತ್ರಾನ್ನನೇ ಮಾಡ್ತೀನಿ. ಇವತ್ತೇ ನಾನು ನನ್ನ ಮಗಳಿಗೆ ಹೇಳಿದೆ, ಮಗ ಸ್ವಲ್ಪ ಅನ್ನನೂ ಉಳ್ದೈತೆ ಒಟ್ಟಿಗೆ ಮಾಡ್ತೀನಿ ಅಂತ. ಆದರೆ ನನ್ನ ಮಕ್ಕಳು ಏನೂ ಅನ್ನಲ್ಲ ಫ್ರೆಂಡ್ಸ್. ನಾನು ಯಾವುದೇ ತಿಂಡಿ ಮಾಡಲಿ ಏನೇ ಕೊಡಲಿ ತಿಂತಾರೆ. ನನ್ನ ಮಕ್ಕಳಿಬ್ಬರು ಅಷ್ಟೇ, ಅದು ಮಾಡು ಇದು ಮಾಡು ಅಂತ ಯಾರು ನಾನು ಕೇಳಲ್ಲ ಫ್ರೆಂಡ್ಸ್. ಅಡುಗೆ ವಿಷಯದಲ್ಲಾಗಿರ್ಬೋದು, ಯಾವ ವಿಷಯದಲ್ಲಾದ್ರೂ ಅದೊಂದು ನಾವು ದೇವ್ರು ನನಗೆ ಪುಣ್ಯ ಅನ್ಕೋಬೇಕು. ಏನೇ ಕೊಟ್ಟರು ಅವರು ತಿಂತಾರೆ, ಅಡ್ಜಸ್ಟ್ ಮಾಡ್ಕೋತಾರೆ. ಅದೇ ಬೇಕು ಇದೇ ಬೇಕು ಅಂತ ಯಾರೂ ಕೇಳಲ್ಲ ಫ್ರೆಂಡ್ಸ್. ಹಂಗಾಗಿ ನೋಡಿದ್ರಲ್ಲ ಫ್ರೆಂಡ್ಸ್, ನಂದು ಇವತ್ತು ನಿಮ್ಮ ಲವ್ ಸ್ಟೋರಿ, ಎಲ್ಲರದು ಲವ್ ಸ್ಟೋರಿ ಮಾತಾಡ್ತಾ ಮಾತಾಡ್ತಾ ನಂದು ಅವಲಕ್ಕಿ ಚಿತ್ರಾನ್ನನೇ ಒಂಥರ ಟೇಸ್ಟ್ ಬಂದಿದೆ, ಚೆನ್ನಾಗಿದೆ. ಹಂಗೆ ಫ್ರೆಂಡ್ಸ್, ಲವ್ ಅನ್ನೋ ಪದವೇ ಒಂಥರ ಕೇಳೋಕ್ಕೆ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನಾನು ಜಾಸ್ತಿ ಲವ್ ಸಾಂಗ್ನೇ ಇಷ್ಟಪಡೋದು, ನನಗೆ ತುಂಬ ಇಷ್ಟ ಲವರ್ಸ್ ಹಾಡುಗಳಾಗಿರ್ಬೋದು, ಒಂದು ಫಿಲಮ್ ಸ್ಟೋರಿ ಆಗಿರ್ಬೋದು. ಒಬ್ಬೊಬ್ರಿಗೆ ಒಂದೊಂದು ಇಷ್ಟ ಇರುತ್ತೆ ಫ್ರೆಂಡ್ಸ್. ಅದನ್ನೇ ಇಷ್ಟಪಡಬೇಕು ಇದನ್ನೇ ಇಷ್ಟಪಡಬೇಕು ಅಂತ ಏನಿಲ್ಲ, ಅದು ಅವ್ರವ್ರ ಸ್ವಂತ ವಿಷಯ. ಹಂಗಾಗಿ ಓಕೆ ಫ್ರೆಂಡ್ಸ್, ನನ್ನ ವೀಡಿಯೋನ ಇದೇ ಫಸ್ಟ್ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ನಿಮ್ಮ ಲವ್ ಎಲ್ಲರ ಲವ್ ಸಕ್ಸಸ್ ಆಗಲಿ ಅಂತ ನಾನು ಹಾರೈಸ್ತೀನಿ. Okay friends, bye.